ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Vijayalaxmi tailor friends. ನೋಡಿ ಫ್ರೆಂಡ್ಸ್, ಇದು ಸಾದಾ ಬ್ಲೌಸು, ಲೈನಿಂಗ್ ಬ್ಲೌಸ್. ಇದು ಸಿಂಪಲ್ ರೌಂಡ್ ಕೊಳ್ಳೋ ಬ್ಲೌಸ್ ಇದು. ಇದು ನೋಡಿ ಫ್ರೆಂಡ್ಸ, ಇದು ಏನಾಗಲ್ಲ. ಇದು ಇವಾಗ ಇದು ಕೊಳ್ಳನ್ನ ನಾನು ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ ನಿಮ್ಗೆ ಈಜಿ ಮೆಥಡ್ದಾಗ. ನೀವು ಬಿಗ್ನರ್ಸ್ ಯಾರು ಇರ್ತೀರಲ್ಲ ಅವರಿಗೆಲ್ಲ ಇದು ಭಾಳ ಯೂಸ್ಫುಲ್ ಆಗ್ತದೆ ಫ್ರೆಂಡ್ಸ. ಅಂಥವ್ರು ನೀವು ದಯವಿಟ್ಟು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಫಸ್ಟ್ ಹಿಡಿದು ಲಾಸ್ಟ್ ತನಕ. ನಿಮ್ಗೆ ಇದು ಈಜಿ ಆಗಿ ನಿಮ್ಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಬರ್ತದೆ ಫ್ರೆಂಡ್ಸ. ನೋಡಿ, ನಾ ಇವಾಗ ಹೇಳ್ತೀನಿ ನಿಮ್ಗೆ. ಇದು ಈ ಲೈನಿಂಗ್ ಬಟ್ಟೆ ಏನದಲ್ಲ, ಇದು ಬ್ಲೌಸ್ ಬಟ್ಟೆ ಮ್ಯಾಗ ಈ ಥರ ಇಟ್ಟು ಒಂದು ದಾಬು ಏನಿರ್ತದಲ್ಲ, ನಾವು ಸ್ಟಿಚಿಂಗ್ ಮಾಡ್ತೀವಲ್ಲ, ಇದು ಈ ಸೈಡ್ ಒಂದು ದಾಬು, ಆ ದಾಬಿನಷ್ಟು ನಾವು ಬಿಟ್ಕೊಂಡು ನೀಟಾಗಿ ಸ್ಟಿಚಿಂಗ್ ಮಾಡ್ಕೋತ ಬರಬೇಕು ಫ್ರೆಂಡ್ಸ, ರೌಂಡಾಗಿ. ಈಗ ನೋಡು, ನಾವು ಇವಾಗ ಲೈನಿಂಗ್ ಬಟ್ಟೆ ಏನು ನಾವು ಇವಾಗ ಸ್ಟಿಚಿಂಗ್ ಮಾಡ್ಲತ್ತೀವಲ್ಲ ಫ್ರೆಂಡ್ಸ ಬ್ಲೌಸ್ ಮೇಲೆ, ಅದು ಏನು ಮಾಡಬೇಕು ನಾವು ಈ ಥರ ಕೈ ಹಿಡಿದು ಜಕ್ಕೋಬಾರ್ದು ಫ್ರೆಂಡ್ಸ. ಈ ಥರ ಮ್ಯಾಲೆ ಕೈ ಇಟ್ಟು ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು ಫ್ರೆಂಡ್ಸ. ಈ ಥರ ನೋಡಿ, ಆವಾಗ ಏನಾಗ್ತದೆ ಫ್ರೆಂಡ್ಸ, ಬಟ್ಟೆ ಎಲ್ಲಿ ಮುದ್ದೆ ಬರಲ್ಲ. ಇವಾಗ ನೋಡಿ, ಇದು ಏನದಲ್ಲ, ಇವಾಗ ಇದು ಎಕ್ಸ್ಟ್ರಾ ಬ್ಲೌಸ್ ಬಟ್ಟೆ ಏನದಲ್ಲ, ಇದು ನೀಟಾಗಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೌನಾಗಿ ಇದು ಲೈನಿಂಗ್ ಬಟ್ಟೆ ಇರ್ತದಲ್ಲ, ಆ ಬಟ್ಟೆ ಸೌನ ನಾವು ಈ ಥರ ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಆದ್ಮ್ಯಾಗ ಈ ಥರ ಸಣ್ಣದಾಗಿ ಚಟ್ಗ ಕೊಟ್ಕೋತ ಬರ್ಬೇಕು ಫ್ರೆಂಡ್ಸ್. ಸುತ್ತ ರೌಂಡ್ ಎಲ್ಲಿ ತನಕ ಬರ್ತದೆ ಅಲ್ಲಿ ತನಕ. ಇದು ಚಟ್ಗ ಕೊಡುವಾಗ ಸ್ವಲ್ಪ ನಾವು ಇದು ಸ್ಟಿಚಿಂಗ್ ಏನು ಮಾಡಿರ್ತೀವಲ್ಲ ಅದು ಕಟ್ ಆಗ್ಲಾರ್ದಂಗೆ, ಥ್ರೆಡ್ ಕಟ್ ಆಗ್ಲಾರ್ದಂಗೆ ನೋಡ್ಕೋಬೇಕು ಫ್ರೆಂಡ್ಸು. ಬಟ್ಟೆ ಅಷ್ಟೇ ನಾವು ಅಷ್ಟೇ ಚಟ್ಗ ಹೊಡಿಬೇಕು. ನೋಡಿ, ಇವಾಗ ಏನದಲ್ಲ ಫ್ರೆಂಡ್ಸ, ಇದು ಬಟ್ಟೆ ನಾವೇನು ಹಿಡ್ಕೊಂಡು ಸ್ಟಿಚಿಂಗ್ ಮಾಡಿರ್ತೇವಲ್ಲ, ಅದು ಬಟ್ಟೆನ ಈ ಲೈನಿಂಗ್ ಬುಡಕೆ ಬರಬೇಕು ಫ್ರೆಂಡ್ಸ. ಅದನ್ನು ಬುಡಕ್ಕೆ ಮಾಡಿ ಇದು ಲೈನಿಂಗ್ ಅರ್ಬಿ ಏನದಲ್ಲ ಫ್ರೆಂಡ್ಸ, ಇದ್ರ ಮೇಲೆ ನಾವು ಸ್ಟಿಚಿಂಗ್ ಹಾಕೋಬೇಕು. ಒಳಗಿನ ಬಾಜು ಲೈನಿಂಗ್ ಅರ್ಬಿ ಮ್ಯಾಗ ಈ ಥರ ನೀಟಾಗಿ ಸ್ಟಿಚಿಂಗ್ ಮಾಡ್ಕೋಬೇಕು. ಈ ಥರ ಸ್ಟಿಚಿಂಗ್ ಮಾಡಿದಾಗ ಫ್ರೆಂಡ್ಸ ಏನಾಗ್ತದಂದ್ರೆ ಬ್ಲೌಸ್ ಮ್ಯಾಗ ಲೈನಿಂಗು ಕರೆಕ್ಟಾಗಿ ಕುಂದಿರ್ತದೆ ಫ್ರೆಂಡ್ಸ, ನೀಟಾಗಿ. ನಾವು ಡೈರೆಕ್ಟು ಒಂದು ಹೊಲಿಗೆ ಹಾಕ್ಕೊಂಡು ಮತ್ತೆ ಫೋಲ್ಡ್ ಮಾಡ್ಕೊಂಡು ಅದ್ರ ಮೇಲೆ ಹೊಲಿಗೆ ಹಾಕ್ತೀವಂದ್ರೆ ಅಷ್ಟು ಫಿನಿಶಿಂಗ್ ಬರಲ್ಲ ಫ್ರೆಂಡ್ಸ. ನೋಡಿ, ಈ ಥರ ಮತ್ತೊಂದು ನಾವು ಸ್ಟಿಚಿಂಗ್ ಹಾಕೋಬೇಕು ಫ್ರೆಂಡ್ಸ, ಮತ್ತೊಂದು ಲೈನು. ನೋಡಿ, ಇದು ನೋಡಿ ಫ್ರೆಂಡ್ಸ, ನಿಮ್ಮ ಬಿಗ್ನರ್ಸ್ ಇದ್ರಿ ಅಂತಂದ್ರೆ ನಿಮ್ಗೆ ಪೈಪಿಂಗ್ ಬರಲ್ಲ, ಮತ್ತು ಕೈ ಹೊಲಿಗೆ ಪಟ್ಟಿ ಮಾಡ್ಕೊಂಡು ಕೈ ಹೊಲಿಗೆ ಮಾಡ್ಲಿಕ್ಕೆ ಬರಲ್ಲ ಅಂಥವ್ರಿಗೆ ಫ್ರೆಂಡ್ಸ ಇದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗ್ತದೆ ಫ್ರೆಂಡ್ಸ ಇದು ಮೆಥಡು. ಇದ್ರ ಮ್ಯಾಗ ನೋಡಿ ಫ್ರೆಂಡ್ಸ್, ನಾವು ಈ ಥರ ಕೊಳ್ಳು ನಾವು ಸ್ಟಿಚಿಂಗ್ ಮಾಡ್ಕೊಂಡು ಲೇಸ್ ಹಚ್ಬೋದು ಫ್ರೆಂಡ್ಸ, ಮತ್ತು ಇಲ್ಲ ಏನಾದರೂ ಥ್ರೆಡ್ ವರ್ಕ್ ಮಾಡ್ಬೋದು, ಮತ್ತು ಸ್ಟೋನ್ ವರ್ಕು ನಾವು ಮತ್ತು ಏನಾದರೂ ಬೀಡ್ಸ್ ಹಚ್ಚಿ ವರ್ಕ್ ಮಾಡ್ಬೋದು ಫ್ರೆಂಡ್ಸ. ಈ ಥರ ಏನಾರೇ ಒಂದು ನಾವು ಬ್ಲೌಸಿಗೆ ಬ್ಲೌಸ್ ಕೊಳ್ಳಿಗೆ ಡಿಸೈನ್ ಮಾಡ್ಕೋಬೇಕಂದ್ರೆ ಅನುಕೂಲ ಆಗ್ತದೆ ಫ್ರೆಂಡ್ಸ್ ಈ ಥರ ನಾವು ಸ್ಟಿಚಿಂಗ್ ಮಾಡಿದಾಗ ಕೊಳ್ಳು. ನೋಡಿ ಫ್ರೆಂಡ್ಸ್, ಇದು ಇವಾಗ ಏನದಲ್ಲ, ಇದು ಇವಾಗ ಕೊಳ್ಳು ಮುಗಿದ ಮ್ಯಾಗ ಈ ಥರ ಸುತ್ತಲೇ ಲೈನಿಂಗ್ ಏನು ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಆ ಬಟ್ಟೆ ಮ್ಯಾಗ ಈ ಥರ ನೀಟಾಗಿ ನೋಡಿ ಈ ನಾ ಕೈ ಹೆಂಗೆ ಇಟ್ಟು ಹಚ್ಲತ್ತೀನಿ ನೋಡಿ ಫ್ರೆಂಡ್ಸ. ಇದೇ ಥರ ನೀವು ಲೈನಿಂಗ್ ಬಟ್ಟೆ ಮ್ಯಾಗ ಕೈ ಇಟ್ಟು ಹಚ್ಚಬೇಕು. ಒಂದು ಸೈಡ್ ಹಿಡಿದ ಬರೀ ಅರ್ಬಿ ಸವನಾಗಿ ಹಿಡಿದು ಜೊಕ್ಕೊತ್ತು ಹಚ್ಚಬಾರ್ದು ಫ್ರೆಂಡ್ಸ್. ಈ ಥರ ಮ್ಯಾಲೆ ಕೈ ಇಟ್ಟೇ ಹಚ್ಚಬೇಕು. ಆವಾಗ ಎಲ್ಲಿ ಲೈನಿಂಗ್ ಬಟ್ಟೆ ಮುದ್ದೆ ಬರಲ್ಲ, ಬ್ಲೌಸ್ ಮುದ್ದೆ ಮುದ್ದೆ ಕಾಣಲ್ಲ ಫ್ರೆಂಡ್ಸು. ನೋಡಿ ಇವಾಗ ಏನದಲ್ಲ, ಈಗೆಲ್ಲ ಹಚ್ಚೈತಲ್ಲ, ಇದು ನೀಟಾಗಿ ಬ್ಲೌಸ್ ಬಟ್ಟೆ ಲೈನಿಂಗ್ ಬಟ್ಟೆ ಅಷ್ಟೇ ಕರೆಕ್ಟಾಗಿ ಲೈನಿಂಗ್ ಬಟ್ಟೆ ಎಲ್ಲಿಗದಲ್ಲ ಅಲ್ಲಿಗೆ ಬ್ಲೌಸ್ ಬಟ್ಟೆ ಎಲ್ಲನೂ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ಕೋಬೇಕು ನೀಟಾಗಿ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಂಡು ನಾವು ಏನದಲ್ಲ ಇದು ಬ್ಲೌಸ್ ಬೆನ್ನು ಪಟ್ಟಿಗೆ ಏನದಲ್ಲ ಬೇರೆ ಬಟ್ಟೆ ತೊಗೊಂಡು ಒಂದು 1.5 ಇಂಚ ಅಗಲಿಗೆ ಫ್ರೆಂಡ್ಸ, ಮತ್ತು ಇದು ಬೆನ್ನು ಪಟ್ಟಿ ಎಷ್ಟು ಉದ್ದಿರ್ತದಲ್ಲ ಅಷ್ಟು ಉದ್ದಿಗೆ ಅರ್ಬಿನ ಕಟ್ ಮಾಡಿಕೊಂಡು ಒಂದು ಸೈಡ್ ಅರ್ಬಿನ ಫೋಲ್ಡ್ ಮಾಡಿಕೊಂಡು ಹಚ್ಕೋಬೋದು ಫ್ರೆಂಡ್ಸ. ಇಲ್ಲ ಕೆಲವೊಬ್ಬರು ಏನು ಮಾಡ್ತಾರೆ, ಇದ್ರೊಳಗೆ ಫೋಲ್ಡ್ ಮಾಡ್ಕೋತಾರೆ. ಹಂಗೆ ಮಾಡಬೇಡ್ರಿ ಫ್ರೆಂಡ್ಸ. ಬ್ಲೌಸ್ ಯಾಕಂದ್ರೆ ಹಿಂದಿಂದು ನಾವು ಇದ್ರೊಳಗೆ ಬಟ್ಟೆನ ನಾವು ಬೆನ್ನು ಪಟ್ಟಿ ಇದ್ರೊಳಗೆ ನಾವು ಫೋಲ್ಡ್ ಮಾಡ್ಕೊಂಡ್ವಿ ಅಂದ್ರೆ ಬೆನ್ನಾಗ ಹಿಂಗೆ ಇದು ಆಗ್ತದೆ ಫ್ರೆಂಡ್ಸ, ಬ್ಲೌಸ್ ಮ್ಯಾಲೆ ಬಂದಂಗೆ ಆಗ್ತದೆ ಬೆನ್ನಾಗ. ಹಾಗಾಗಿ ನೀವು ಯಾವುದೇ ಬ್ಲೌಸಿಗಾಗಲಿ ಸಿಂಪಲಿ ಸಾದಾ ಲೈನಿಂಗ್ ಇಲ್ಲಾರ ಬ್ಲೌಸಿಗಾದ್ರೂ ನೀವು ಬೆನ್ನು ಪಟ್ಟಿಗೆ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ಕೊಂಡು ಹಚ್ಕೊಂಡು ಫೋಲ್ಡ್ ಮಾಡ್ಕೊಂಡು ಹಚ್ಕೋಬೇಕು ಫ್ರೆಂಡ್ಸ್. ಆವಾಗ ನೀಟಾಗಿ ಕುಂದಿರ್ತದೆ ಬೆನ್ನಾಗ ಬ್ಲೌಸು. ನೋಡಿ ಇದು ಲೇಸು ಗೋಲ್ಡನ್ ಕಲರು ಮತ್ತು ರೆಡ್ ಕಲರ್ ಮಿಕ್ಸ್ ಇದ್ದದ ಫ್ರೆಂಡ್ಸ್. ಇದು ಸಿಂಪಲಿ ಲೇಸು ಇರಲಿ ಸರಿಯಾಗಿ ಅನ್ನಿಸ್ತದೆ ಸಿಂಪಲ್ ಅಂಥೇಳಿ ನಾನು ಡಿಸೈನು ಇದು ಲೇಸ್ ಹಚ್ಲತ್ತೀನಿ ಫ್ರೆಂಡ್ಸ್. ಇದು ಏನು ಟಿಕ್ಲಿ ವರ್ಕ್ ಅದ ಫ್ರೆಂಡ್ಸ್, ಇದಕ್ಕೆ ವೈಟ್ ಟಿಕ್ಲಿ ವರ್ಕ್ ಅದ ಇದು ಬ್ಲೌಸಿಗೆ. ಹಾಗಾಗಿ ಇರಲಿ ಅಂಥೇಳಿ ನಾನು ಸರಿಯಾಗಿ ಕಾಣಿಸ್ತದೆ ಅಂಥೇಳಿ ಇದು ಲೇಸ್ ಹಚ್ಲತ್ತೀನಿ ಫ್ರೆಂಡ್ಸು. ನೋಡಿ ನೀವು ಬಿಗ್ನರ್ಸಿಗೆ ಭಾಳ ಹೆಲ್ಪ್ ಆಗ್ತದೆ ಫ್ರೆಂಡ್ಸ. ಇಂಥವು ಈ ಥರ ಸಿಂಪಲಿ ಸಿಂಪಲಿ ಬ್ಲೌಸ್ ನೀವು ಫಸ್ಟ್ ಸ್ಟಾರ್ಟಿಗೆ ಈ ಥರ ನೋಡ್ಕೊತ ಬಂದ್ರಿ ನೀವು ಸಿಂಪಲಿ ಬ್ಲೌಸ್ ಅಂತಂದ್ರೆ ತಲೆ ಇಟ್ಟು ಏನಾಗ್ತದೆ ಫ್ರೆಂಡ್ಸ್, ನೀವು ಇಂಥದ್ದೊಂದು ಬ್ಲೌಸ ಹೊಲದ ನೀವು ಸ್ಟಿಚಿಂಗ್ ಮಾಡೋದು ಕಲ್ತ್ರಿ ಅಂತಂದ್ರೆ ನೀವು ಮತ್ತೆ ಮುಂದೆ ನೀವು ಯಾವುದು ಬ್ಲೌಸ್ ನೋಡಿರ್ತೀರಲ್ಲ ಅದು ಬ್ಲೌಸ್ ನಿಮ್ಗೆ ಈಜಿ ಆಗ್ತದೆ ಫ್ರೆಂಡ್ಸ್ ಸ್ಟಿಚಿಂಗ್ ಮಾಡ್ಲಿಕ್ಕೆ. ಇವತ್ತು ನೀವು ಈ ಥರ ನೀಟಾಗಿ ನೀವು ಕೈನ ನೀವು ಹೊಲಿಯೋದಕ್ಕೆ ನೀವು ಇದು ಮಾಡ್ಕೊಂಡ್ರಿಲ್ಲ ಫ್ರೆಂಡ್ಸ್, ಇಂಥದ್ದು ನೀವೇ ಇಂಥ ಇಷ್ಟು ಸಿಂಪಲ್ ಬ್ಲೌಸ್ ಏನು ನೋಡೋದಂತ ಅನ್ಬೇಡ್ರಿ. ನೀವು ಬಿಗ್ನರ್ಸಿಗೆ ಇಂಥದ್ದೇ ನಿಮಗೆ ಬ್ಲೌಸ್ ಇಷ್ಟು ಸಿಂಪಲಿ ಬ್ಲೌಸೇ ನಿಮ್ಗೆ ಹೆಲ್ಪ್ ಆಗೋದು ಫ್ರೆಂಡ್ಸ್. ನೋಡಿ ಯಾವ ಥರ ಎಷ್ಟು ಎಷ್ಟು ನೀಟಾಗಿ ಬಂತು ನೋಡಿರಿ ಫ್ರೆಂಡ್ಸ್ ಇದು ಬ್ಲೌಸು. ನೋಡಿ, ಇದಕ್ಕಿನ್ನ ನಾನು ಬೆನ್ನು ಪಟ್ಟಿ ಹಚ್ಚಿಲ್ಲ ಫ್ರೆಂಡ್ಸು, ಮತ್ತು ಇದು ಡೋರಿನೂ ಹಚ್ಚಿಲ್ಲ. ಇಷ್ಟು ಕೊಳ್ಳ ಅಷ್ಟೇ ನಾನು ಸ್ಟಿಚಿಂಗ್ ಮಾಡೀನಿ. ಮತ್ತು ಲೈನಿಂಗ್ ಯಾವ ಥರ ಅಟ್ಯಾಚ್ ಮಾಡ್ಕೋಬೇಕು ಬ್ಯಾಕ್ ಸೈಡಿಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸು. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಬಾಯ್, ನಮಸ್ಕಾರ.